ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಸಾಹಿತ್ಯಗೆ ಮತ್ತೊಂದು ಸವಾಲು ಎದುರಾಗಿದೆ. ಹಾಗಿದ್ರೆ ಆಗಿದ್ದೇನು? ಕರ್ಣ ಕೂಡ ಕಾಲೇಜಿಗೆ ಬರ್ತಿದ್ದಾನೆ, ಏನಾಗ್ಬೋದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೇಲಿ ನಳಿನ ಮತ್ತು ಗ್ರೀಷ್ಮ ಸಖತ್ ಪ್ಲ್ಯಾನ್ ಮಾಡಿದ್ದಾರೆ, ಹೇಗಾದರೂ ಮಾಡಿ ಸಾಹಿತ್ಯ ಕಾಲೇಜಿಗೆ ಹೋಗೋದನ್ನು ತಡಿಬೇಕು ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಗ್ರೀಷ್ಮ ಒಂದು ಐಡಿಯಾ ಮಾಡಿದಾಳೆ. ಅದಕ್ಕೆ ಸರಿಯಾಗಿ ಅವಳ ಬಾಯ್ ಫ್ರೆಂಡ್ ಕೂಡ ಬರ್ತಾನೆ. ಬರ್ತಿದ್ದಾಗ ಈ ಕಡೆ ಅಮ್ಮ ನನ್ನ ಫ್ರೆಂಡ್ ಬಂದಿದ್ದಾನೆ ಕೊಡು ಅಂದಾಗ ಈ ಕಡೆ ನೋಡ್ತಾರೆ ಹುಡುಗ ಫ್ರೆಂಡ್ ಆಗಿರ್ತಾನೆ. ಏನು ಹುಡುಗನ ಹುಡುಗಿ ಅಲ್ವಾ ನಿನ್ನ ಫ್ರೆಂಡ್ ಅಂದಾಗ ನಿನಗೆ ಈಗ ಯಾರು ಏನು ಅಂತ ಮುಖ್ಯನಾ, ನಮ್ಮ ಕೆಲಸ ಆಗಬೇಕಲ್ವಾ ಅಮ್ಮ, ಸುಮ್ಮನೆ ಕೊಡು, ಅರ್ಜೆಂಟ್ ಆಗುತ್ತೆ, ಆಮೇಲೆ ಲೇಟ್ ಆಗುತ್ತೆ ಅಂತ ಹೇಳ್ತಿದ್ದಾಳೆ. ಏನು ಏನು ಪ್ರೀತಿ ಗೀತಿ ಮಾಡ್ತಿಲ್ಲ ತಾನೇ ಅಂತಂದರೆ ನಿನಗೀಗ ಇದೆಲ್ಲ ಮುಖ್ಯನಾ, ಸುಮ್ಮನೆ ಕೊಡು ಅಂತ ಹೇಳಿ ಒಂದು ಬಾಕ್ಸನ್ನು ತೊಗೊಂಡೋಗಿ ಅದನ್ನು ಕೊಡ್ತಾರೆ. ಕೊಡ್ತಿದ್ದಾಗೆ ಎಲ್ಲ ನೆನಪಿದೆ ಅಲ್ವಾ ಅಂದಾಗ ಖಂಡಿತ ನೆನಪಿದೆ, ಕೆಲಸ ಹಾಗೆ ಆಗುತ್ತೆ, ಯೋಚನೆ ಮಾಡಬೇಡ, ಆದರೆ ಪಾರ್ಟಿ ಕೊಡುವುದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡ ಅಂತ ಹೇಳ್ತಾರೆ. ಸರಿ ಆಯಿತು, ಕೆಲಸ ಆದ ತಕ್ಷಣ ನಿಮಗೆ ಪಾರ್ಟಿ ಫಿಕ್ಸ್ ಅಂತ ಹೇಳ್ತಾಳೆ ಗ್ರೀಷ್ಮ. ನಂತರ ಈ ಕಡೆ ಸಾಹಿತ್ಯ ಬಂದಿದ್ದ ತಡ ಆಗ್ತದೆ, ಬಾ ರೇಷ್ಮಾ ಕಾಲೇಜ್ಗೆ ಹೋಗೋಣ ಅಂತ ಹೇಳಿ ರೇಷ್ಮಾ ಜೊತೆ ಕಾಲೇಜಿಗೆ ಬರ್ತಿದ್ರೆ ಆ ಕಡೆ ಕರ್ಣ ಅಂತೂ ಯಾರು ಇದನ್ನೆಲ್ಲ ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಿದ್ದಾನೆ. ಜೊತೆಗೆ ಭರತ್ಗೆ ಹೇಳಿ ಎಲ್ಲ ಕಡೆ CCTV footage ಸಿಗಬೇಕು ಅನ್ನೋ ಕಾರಣಕ್ಕೆ CCTV fit ಮಾಡಲಿಕ್ಕೆ ಹೇಳಿದ್ದಾನೆ. ಜೊತೆಗೆ ಕರೆದಿದ್ದೆ ಈ ಕಡೆ CCTV ಅವ್ರ ಹತ್ರ ಎಲ್ಲ ರೀತಿಯ ಒಂದು ಕ್ಲಿಪ್ಸ್ ನಮಗೆ ಬೇಕು, ಜೊತೆಗೆ ಒಂದು ಕಡೆ ಅಷ್ಟು CCTV ಇದೆ, ಹೊರಗಡೆ ಕಾಂಪೌಂಡಲ್ಲಿ ಸುತ್ತಮುತ್ತ ಎಲ್ಲ ಕಡೆ CCTV ಹಾಕಬೇಕು ಅಂತ ಹೇಳ್ತಾರೆ. ತದನಂತರ ಅರುಂಧತಿ ಅವರು ಹೋಗಿದೆ, ಏನು ಮಾಡ್ತಿದ್ಯಾ ಭರತ್, ಯಾಕೆ CCTV ಮನೇಲೇ ಇತ್ತಲ್ವ ಆಲ್ರೆಡಿ ಅಂತ ಹೇಳಿದಾಗ ಆ ಕಡೆ ಭರತ್ ಅದು ಅಮ್ಮ ಅಣ್ಣ ಹೇಳ್ದ ಅಂತ ಹೇಳ್ತಾರೆ. ಹಾಗಾಗಿ ಜೊತೆಗೆ ಈ ಕಡೆ ಫಸ್ಟ್ ಡೇ ಸಿಂಚು ಕೂಡ ಕಾಲೇಜಿಗೆ ಹೋಗ್ತಿದ್ದಾಳೆ. ಕಾಲೇಜ್ಗೆ ಹೋಗ್ತಿರ್ಬೇಕಿದ್ರೆ ಈ ಕಡೆ ಸಿಂಚು ಹತ್ರ ಬಂದಿದೆ, ನಾನು ನಿನ್ನ ಹತ್ರ ಒಂದು ಹೆಲ್ಪ್ ಕೇಳಿದೆ ಅಂತ. ಅಯ್ಯೋ ಕರ್ಣ, ಅದನ್ನೆಲ್ಲ ಹೆಲ್ಪ್ ಅಂತ ಯಾಕೆ ಹೇಳ್ತೀಯ, ನಂಗೆ ತುಂಬ ಚೆನ್ನಾಗಿ ನೆನಪಿದೆ, ಸಾಹಿತ್ಯ ಒಬ್ಬಳೇ ಇರ್ತಾಳೆ, ಅವಳಿಗೆ ನಾನು ಕಾವಲಾಗಿರಬೇಕು, ಏನೇ ಆದರೂ ಕೂಡ ಇನ್ಫಾರ್ಮ್ ಮಾಡಬೇಕು, ಅವಳನ್ನ ಏನೂ ಕೂಡ ಯಾರು ಮಿಸ್ಬಿಹೇವ್ ಮಾಡಿದಾಗೆ ಅವಳ ಜೊತೆ ನೋಡ್ಕೋಬೇಕು ಅಲ್ವಾ, ನೀನೇನು ವರಿ ಮಾಡ್ಕೋಬೇಡ, ನಾನು ಅದನ್ನೆಲ್ಲ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ದೆ ವನಜ್ ಅವ್ರಿಗೆ ಉರ್ತು ಹೋಗ್ತದೆ. ಸಾಹಿತ್ಯ ಸಾಹಿತ್ಯ ಸಾಹಿತ್ಯ, ಇದೇನಿದು ಕಾರಣ ಸಾಹಿತ್ಯ ಅಂತ ಈ ರೀತಿ ವಾಲ್ತಿದ್ದಾನೆ, ಇದು ಯಾವುದೇ ಕಾರಣಕ್ಕೂ ಕೂಡ ಏನೂ ಆಗೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಈ ಕಡೆ ತುಂಬ thanks Sinchu ಅಂತ ಹೇಳ್ತಾರೆ. ತದನಂತರ ಸಿಂಚು ಸರಿ ಅಂತ ಕಾಲೇಜ್ಗೆ ಹೊರಡ್ತಿದ್ರೆ ನಂತರ ಅರುಂಧತಿ ಅವರು ಬರ್ತಾರೆ. ಅರುಂಧತಿ ಅವರು ಬಂದಿದ್ದೆ ಮಗನ ಕೇಳ್ತಿದ್ದಾರೆ, ಏನಿದು ಕಾರಣ, ಏನಾದರೂ ನಡೀತಿದೆಯಾ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂದಾಗ, ಇಲ್ಲಮ್ಮ ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ಯಾಕೆ ರೀತಿ ಕೇಳ್ತಿದ್ಯಾ ಅಂದಾಗ, ಆರಾಮಾಗಿದೆಯಾ ಅಲ್ವಾ ಅಂತಾರೆ. ಹೌದಮ್ಮ ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳ್ತಿದ್ದಾನೆ. ಮತ್ತ್ಯಾಕೆ ಆಲ್ರೆಡಿ ಕಾಂಪೌಂಡ್ ಹತ್ರ ಒಂದು ಹೊರಗಡೆಯಿಂದ CCTV ಇತ್ತಲ್ವ, ಮತ್ತ್ಯಾಕೆ ಎಲ್ಲ ಸುತ್ತಮುತ್ತ ಕೂಡ ಹಾಕ್ಸ್ತಿರುವುದು ಅಂದಾಗ, ಏನಾದರೂ ಥ್ರೆಟ್ ಏನಾದರೂ ಇದೆಯಾ ಅಂದಾಗ, ಅಯ್ಯೋ ಅಮ್ಮ ಆ ರೀತಿ ಏನೂ ಇಲ್ಲ, ಸುಮ್ಮನೆ ಅಷ್ಟೇ ಹಾಕಿಸ್ತಿರೋದು, ನೀನು ಯಾಕೆ ವರಿ ಮಾಡ್ಕೋತಾ ಇದೆಯಾ ಅಂತ ಹೇಳ್ತಾರೆ. ತದನಂತರ ಇದೆಲ್ಲ ಆಗೋದ್ರ ಜೊತೆಗೆ ಇಲ್ಲಿ ಯಾವುದೋ ಒಂದು ಮೀಟಿಂಗ್ನಲ್ಲಿ ಕುತ್ಕೊಂಡಿದ್ದಾರೆ ಅಪ್ಪ ಮಗ ಹಾಗೆ ಅರುಂಧತಿ ಕೂಡ ಇದ್ದಾರೆ. ಆ ಒಂದು ಮೀಟಿಂಗಲ್ಲಿ ಕರ್ಣ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾನೆ. ಜೊತೆಗೆ ನನಗೆ ಕರ್ಣ ಎಷ್ಟು ಅಂದರೆ ಖಂಡಿತ ಅವ್ನು ಏನೇ ಮಾಡಿದ್ರೂ ಕೂಡ ಅದರಲ್ಲಿ ಅವ್ನು ಸಕ್ಸಸ್ಫುಲ್ ಆಗ್ತಾನೆ ಅನ್ನೋ ನಂಬಿಕೆ ನನಗಿದೆ. ಜೊತೆಗೆ ಅವ್ನು ಏನೇ ಡಿಸಿಷನ್ ತೊಗೊಂಡು ಕೂಡ ಅದು ಪರ್ಫೆಕ್ಟ್ ಆಗಿರುತ್ತೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ತಾರೆ ತಂದೆ ಕೂಡ. ಜೊತೆಗೆ ಒಂದು ಆಫೀಸಲ್ಲಿ ಮೀಟಿಂಗ್ ಇದೆ, ನೀನು ಕೂಡ ಬಂದುಬಿಡು, ನಾನು ಫಸ್ಟ್ ಹೋಗಿರ್ತೀನಿ, ಅದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ಹೋಗ್ತಾರೆ. ತದನಂತರ ಈ ಕಡೆ ಕರ್ಣ ಹೊರಡಬೇಕು. ಅಷ್ಟರಲ್ಲಿ ಪಾಪಮ್ಮಜ್ಜಿ ಬರ್ತಾರೆ. ಕರ್ಣ, ಇದೇ ಫೋಟೋ ಅಲ್ವಾ ನೀನು ಕೇಳಿದ್ದು ಅಂತ ಸಾಹಿತ್ಯ ಫ್ಯಾಮಿಲಿ ಫೋಟೋ ತೊಗೊಂಡು ಬರ್ತಾರೆ. ಅಲ್ಲಿ ಅರುಂಧತಿ ಕೂಡ ಇರ್ತಾರೆ. ಏನಿದು ಕರ್ಣ ಅಂತ ಹೇಳಿದಾಗ, ನಾನು ಅವ್ರ ಮನೇಲಿದ್ದಾಗ ಫ್ಯಾಮಿಲಿ ಫೋಟೋ ಬಿದ್ದು ಹೊಡೆದೋಗಿತ್ತು, ಅದನ್ನೇ ತೊಗೊಂಡು ಬಂದಿದ್ದೆ, ಇವಾಗ ನೆನಪಾಯಿತು, ಅದಕ್ಕೆ ಸಾಹಿತ್ಯ ಅವ್ರಿಗೆ ಫ್ಯಾಮಿಲಿ ಫೋಟೋನ ಕಟ್ ಹಾಕ್ಸಿಕೊಳ್ಳೋಣ ಅಂತ, ಹೇಗೂ ಕಾಲೇಜ್ ಕಡೆ ಹೋಗ್ತಿದ್ದೀನಿ, ಅದನ್ನು ಫ್ರೇಮ್ ಹಾಕಿಸಿ ಅದನ್ನು ಅಲ್ಲೇ ತಲುಪಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಕರ್ಣ ಅಂತ ಸಾಹಿತ್ಯ ಅವರ ಬಗ್ಗೆ ತುಂಬ ಒಪಿನಿಯನ್, ಒಳ್ಳೆ ಒಪಿನಿಯನ್ ಇಟ್ಕೊಂಡಿದ್ದಾರೆ ಅರುಂಧತಿ ಅವರು. ಸರಿ ಆಯಿತು ಕರ್ಣ ಅಂತ ಕೂಡ ಹೇಳಿ ಕಳಿಸ್ತಾರೆ. ಬಟ್ ಈ ಕಡೆ ಗ್ರೀಷ್ಮ ಮತ್ತು ಸಾಹಿತ್ಯ ಇಬ್ಬರು ಕೂಡ ಕಾಲೇಜಿಗೆ ಬರ್ತಿದ್ದಾರೆ. ಪ್ರಿನ್ಸಿಪಲ್ ವಿಶ್ವಾಮಿತ್ರ ಅಂತೂ ಹೆವಿ ಸ್ಟ್ರಿಕ್ಟು, ಎಷ್ಟು ಡಿಸೆಂಟ್ ಡಿಸಿಪ್ಲಿನ್ ಜೊತೆಗೆ ಕಾಲೇಜ್ಗೆ ಓದೋಕ್ಕಷ್ಟೇ ಬರಬೇಕೇ ಹೊರತು ಫ್ಯಾಷನ್ನ ಮಾಡೋದಕ್ಕಲ್ಲ ಅನ್ನೋದು ಅವರ ಒಪಿನಿಯನ್ ಆಗಿದೆ. ಒಂದಷ್ಟು ಸ್ಟೂಡೆಂಟ್ಸ್ನ ಇಟ್ಕೊಂಡಿದ್ದೆ. ಫಸ್ಟ್ ಡೇ ದಿನ ಗೇಟ್ ಹತ್ರನೇ ಕಾಯ್ತಾ ಪ್ರತಿ ಸ್ಟೂಡೆಂಟ್ನ ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತಗೋತಿದ್ದಾರೆ. ಒಬ್ಬ ಅಂತೂ ಫುಲ್ ಜೀನ್ಸ್ನೇ ಹಾಕೊಂಡು ಬಂದ್ಬಿಟ್ಟಿದ್ದಾನೆ, ಫುಲ್ ಟಾನ್ ಜೀನ್ಸು ಫುಲ್ ಅರ್ಧೋಗ್ಬಿಟ್ಟಿದೆ. ಏನಿದು ಪಾಪ, ಎಷ್ಟೊಂದು ಬಡತನ ಇರಬೇಕು, ಇವನನ್ನು ನೋಡಿ ಕಲೀರಿ, ಇಷ್ಟೆಲ್ಲ ಬಡತನ ಇದ್ದು ಅರ್ಧೋಗಿರೋ ಬಟ್ಟೆ ಹಾಕ್ಕೊಂಡು ವಿದ್ಯೆ ಬೇಕು ಅಂತ ವಿದ್ಯೆ ಕಲಿಯೋದಕ್ಕೆ ಬಂದಿದ್ದಾನೆ, ನಿಮ್ಮಂಥವ್ರನ್ನೆಲ್ಲ ನಾವು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸರ್ ಇದು ಫ್ಯಾಷನ್ಸು ಅರ್ಧೋಗಿರೋದಲ್ಲ ಅಂತಿದ್ದಾಗೆ ಹೌದಾ ಅಂತ ಹೇಳಿ ಒಂದು ಪ್ಯಾಂಟನ್ನ ಕೊಡಿಸಿ ಅಲ್ಲೇ ಹಾಕ್ಸೇ ಬಿಡ್ತಾರೆ ಹುಡುಗರ ಕೈಲಿ. ನೋಡು ಇದನ್ನು ನಾಳೆ ಉಕ್ಕೊಂಬಂದು ಕರೆಕ್ಟಾಗಿ ನನ್ನ ಕ್ಯಾಬಿನ್ ಹತ್ರ ಕೊಡಬೇಕು, ಇನ್ನು ಮುಂದೆ ಟಾನ್ ಗೇನ್ ಜೀನ್ಸ್ ಎಲ್ಲ ಹಾಕ್ಕೊಂಡು ಬಂದರೆ ಕಾಲೇಜನ್ನು ಒದ್ದು ಕಳಿಸ್ತೀನಿ ಅಂತ ಹೇಳ್ತಾರೆ. ತದನಂತರ ಫುಲ್ ಫ್ಯಾಷನಬಲ್ ಆಗಿ ಹೇರ್ನ ಸ್ಪೈಕ್ ಮಾಡ್ಕೊಂಡಿದ್ದೆ ಒಬ್ಬ ವ್ಯಕ್ತಿ ಬರ್ತಾ ಇದ್ರೆ ಆ ಹುಡುಗನ ಇಟ್ಕೊಂಡಿದ್ದೆ ತರಾಟೆಗೆ ತಗೋತಾರೆ, ಏನಿದೆಲ್ಲ ಸ್ಟೈಲು ಅಂತ ಹೇಳಿ ಎಣ್ಣೆ ಹಾಕಿಸಿ ಹುಡುಗಿರ ಕೈಯಿಂದ ಬಾಚ್ಸಿ ಇನ್ನು ಮುಂದೆ ಇದೇ ರೀತಿ ಬರಬೇಕು ಅಂತ ಹೇಳಿ ಕಳಿಸ್ತಾರೆ. ಇಲ್ಲಿ ಗ್ರೀಷ್ಮ ಅಂತೂ ಆ ಪ್ರಿನ್ಸಿಪಲ್ ಹೊರಗಡೆ ಇರೋದನ್ನ ನೋಡಿದೆ, ಮುಗೀತು ನಮ್ಮ ಕತೆ, ಈ ಪ್ರಿನ್ಸಿಪಲ್ ಆಚೆನೇ ಇದ್ದಾರಲ್ಲ, ಏನಪ್ಪ ಮಾಡೋದು ಅಕ್ಕ ಅಂತ ಹೇಳ್ತಿದ್ರೆ, ನೀನು ಯಾಕೆ ಹೆದರ್ಕೋತಿದ್ಯಾ, ಆ ರೀತಿ ಏನೂ ಆಗೋದಿಲ್ಲ ಅಂತಿದ್ದಾರೆ. ಅಯ್ಯಪ್ಪನ ಕೈಗೆ ಸಿಕ್ಕಾಕೊಂಡ್ರೆ ಖಂಡಿತ ನಮ್ಮನ್ನ ಮನೆಗೆ ಹಟ್ಬಿಡ್ತಾನೆ ಫಸ್ಟ್ ಡೇನೆ, ಅದ್ರ ಬದಲು ಆ ಅಯ್ಯನ ಕೈಗೆ ಸಿಕ್ಕಾಕೊಳ್ಳೋ ಬದಲು ನಾವೇ ಹೋದ್ರೆ ಆಯಿತು, ವಾಪಸ್ ಮನೆಗೆ ಹೋಗ್ಬಿಡೋಣ ಬಾ ಅಂತ ಹೇಳ್ತಿದ್ದಾಳೆ ಗ್ರೀಷ್ಮ. ತಪ್ಪು ಮಾಡಿದ್ರೆ ಹೆದರ್ಕೋಬೇಕು, ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಹೆದರ್ಕೋಬೇಕು, ನಾವು ಪರ್ಫೆಕ್ಟ್ ಆಗಿದ್ದೀವಿ ಅಂದಮೇಲೆ ಯಾರಿಗೂ ಕೂಡ ಹೆದರೋ ಅವಶ್ಯಕತೆ ಇಲ್ಲ ಅಂತ ಸಾಹಿತ್ಯ ಹೇಳ್ತಾಳೆ. ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಇನ್ನೊಬ್ಬ ವ್ಯಕ್ತಿ ಫುಲ್ ಜುಟ್ಟು ಹಾಕೊಂಡು ಬಿಟ್ಕೊಂಡು ಬಂದಿರ್ತಾರೆ. ಜುಟ್ಟಿಗೆ ಏನಿದೆಲ್ಲ ಅಂತಿದ್ರೆ ಕತ್ರಿ ಹಾಕ್ಬಿಡ್ತಾರೆ. ಯಾರು ಅಂತ ಗೊತ್ತಾ, ನನ್ನ ಮಾವ ಮಿನಿಸ್ಟರ್ ಅಂತ ಗೊತ್ತಾ, ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳ್ತಿದ್ರೆ ಹೌದಾ ಅಂತ ಹೇಳಿ ಸೆಕ್ಯೂರಿಟಿ, ಇವ್ರ ಮಾವ ಅದು ಯಾರೋ ಮಿನಿಸ್ಟರ್ ಅಂತೆ, ಅವ್ರನ್ನ ಕರ್ಕೊಂಡು ಬರೋ ತನಕ ಯಾವುದೇ ಕಾರಣಕ್ಕೂ ಇವ್ರನ್ನ ಒಳಗಡೆ ಬಿಡಬೇಡ, ಅಲೋ ಮಾಡಬೇಡ ಅಂತ ಹೇಳ್ತಾರೆ. ಫೈನಲಿ ಜುಟ್ಗೆ ಕತ್ರಿ ಹಾಕಿದ್ದಾಯ್ತು. ಅಷ್ಟರಲ್ಲಿ ಸಾಹಿತ್ಯ ಗ್ರೀಷ್ಮ ಎದುರಾಗ್ತಾರೆ, ನಿಂತ್ಕೊಳ್ಳಿ ಅಂತ ಹೇಳಿ ಸುತ್ತಮುತ್ತ ಫುಲ್ಲು ಭೂತ್ ಕನ್ನಡಿ ಹಾಕೊಂಡಿದ್ದೆ, ಏನಾದರೂ ತಪ್ಪಿದ್ಯಾ ಅಂತ ಹುಡುಕ್ತಾರೆ. ಪರ್ಫೆಕ್ಟ್, ಗುಡ್ ಗರ್ಲ್ಸ್, ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಸದ್ಯ ಅವಪ್ಪನ ಕೈಲಿ ಸಿಕ್ಕಾಕೊಳ್ಳಿಲ್ವಲ್ಲ, ತುಂಬ ಖುಷಿ ಆಗ್ತದೆ ಅಂದಾಗ ಅದನ್ನೇ ಹೇಳಿದ್ದಲ್ವ, ನಾವು ಸರಿಯಾಗಿದ್ರೆ ನಾವ್ಯಾಕೆ ಭಯ ಪಡಬೇಕು ಅಂತ ಅಂತ ಹೇಳ್ತಿದ್ದಾರೆ. ಫಸ್ಟ್ ಡೇ ಕಾಲೇಜ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಕ್ಕ ಫೀಸ್ ತಂದು ಏನು ಮಾಡ್ತೀಯ, ಕಟ್ಟಿಲ್ವಲ್ಲ ಅಂದಾಗ ನಾನು ಕಟ್ಟಿದ್ದಾಗಿದೆ, ನೀನು ಇನ್ನೂ ಕಟ್ಟಿಲ್ಲ ಅಂದಾಗ ಹೌದು ಚಿಕ್ಕಪ್ಪನ ಹತ್ರ ಕೇಳೋದು ಹೇಗೆ ಅಂತ ಅಂದ್ಕೊಂಡು ಕಟ್ಟಲಿಲ್ಲ, ಕಾಲೇಜಿಗೆ ಬಂದಿದ್ದೀವಲ್ವ ಕಟ್ತೀವಿ ಅಂತ ಪರ್ಮಿಷನ್ ತೊಗೊಂಡ್ರೆ ಆಯಿತು ಅಂತ ಹೇಳ್ತಿದ್ದಾರೆ ಸಾಹಿತ್ಯ. ನಂತರ ಗ್ರೀಷ್ಮನ್ ಫ್ರೆಂಡ್ ಕಾಣಿಸ್ಕೋತಾರೆ. ಅದೇ ಬಾಕ್ಸನ್ನು ಕೊಟ್ಟಿದ್ದಂಥ ವ್ಯಕ್ತಿ ಸರಿ ಬರ್ತೀನಿ ಇರು ಅಂತ ಹೇಳಿ, ಅಕ್ಕ ನನ್ನ ಫ್ರೆಂಡ್ ಬಂದಿದ್ದಾಳೆ, ಅವಳು ಮಾತಾಡ್ಸ್ಕೊಂಡು ಬರ್ತೀನಿ, ನೀನು ಹೊರಡು ಅಂತ ಅಕ್ಕನ ಕಳಿಸ್ತಾರೆ. ಅಕ್ಕ ಹಾಗೆ ಬರ್ತಿರ್ಬೇಕಿದ್ರೆ ಈ ಕಡೆ ಸಾಹಿತ್ಯ ಬಂದಿರತಕ್ಕಂಥ ಒಂದು ವಿಷಯನ ಯಾವುದೋ ಒಬ್ಬ ಹುಡುಗ ಇನ್ಯಾವುದೋ ಹುಡುಗಂಗೆ ಹೇಳ್ತಾನೆ. ಅವನು ಸಾಹಿತ್ಯನ ಇಷ್ಟಪಡ್ತಿದ್ದಾನೆ ಏನೋ ಗೊತ್ತಿಲ್ಲ, ಸಾಹಿತ್ಯ ಬಂದಿದ್ದಾಳ್ ಕಣೋ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಸಾಹಿತ್ಯ ಮುಂದೆ ಆ ಹುಡುಗ ಹಾಜರಾಗ್ತಿದ್ದಾನೆ. ಆ ಕಡೆನೇ ಹೋಗ್ತಿರೋಂಥ ಕಾರಣ ಅಲ್ಲಿ ಫೋಟೋಗೆ ಆ ಒಂದು ಫ್ರೇಮ್ ಹಾಕ್ಸದೆ ಈ ಕಡೆ ಸಾಹಿತ್ಯ ಕಾಲೇಜ್ಗೆ ಕೊಟ್ಟು ಹೋಗೋಣ ಅಂತಾನೆ ಬರ್ತಿದ್ದಾರೆ. ಆ ಕಡೆ ವ್ಯಕ್ತಿ ಸಾಹಿತ್ಯನ ಎದುರಾಗ್ತಿದ್ದಾಗೆ ಲವ್ ಪ್ರಪೋಸ್ ಮಾಡ್ತಿದ್ದಾನೆ. ರೆಡ್ ರೋಸ್ ಕೊಟ್ಟಿದ್ದೆ, ಈ ಕಡೆ ರೆಡ್ ರೋಸ್ನ ತೂದು ಬಿಸಾಡ್ತಾರೆ. ಏನಿದು ಸಾಹಿತ್ಯ, ನಿನ್ನ ಮದುವೆ ಎರಡೆರಡು ಬಾರಿ ನಿಂತೋಯ್ತಂತೆ, ನನ್ನ ಫ್ರೆಂಡು ನನ್ನ ಹತ್ರ ಚಾಲೆಂಜ್ ಕಟ್ಟಿದ್ರು, ಸಾಹಿತ್ಯ ಕಾಲೇಜಿಗೆ ಬರ್ತಾಳೆ, ಅವಳನ್ನ ನೀನು ಇಷ್ಟಪಡ್ತೀಯ ಅಂತ. ನಿಜವಾಗ್ಲೂ ಸಾಹಿತ್ಯ ನಾನು ನಿನ್ನನ್ನು ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ, ನೀನು ನನ್ನ ಮದುವೆ ಆಗ್ತೀನಿ ಅಂತ ಪ್ರಪೋಸ್ ಮಾಡ್ತಿದ್ರೆ ಈ ಕಡೆ ಎರ್ರಾ ಬಿರ್ರಿ ಕೆಂಡ ಕಾರ್ತಿದ್ದಾಳೆ ಸಾಹಿತ್ಯ. ಹಾಗಿದ್ರೆ ಇಲ್ಲಿ ಸಾಹಿತ್ಯಗೆ ಕಾಟ ಕೊಡೋಕ್ಕೂ ಮುನ್ನಾನೆ ಕರ್ಣ ಬಂದು ಹುಡುಗಂಗೆ ಸರಿಯಾಗಿ ಪಾಠ ಕಲಿಸಿ ಇಲ್ಲಿ ಸಾಹಿತ್ಯನ ಕಾಪಾಡ್ತಾನೆ. ಇಲ್ಲಿ ಸಾಹಿತ್ಯ ಎಲ್ಲಿದ್ರೂ ಕೂಡ ಕಾವಲಿಗೆ ನಿಂತಾನೆ ಕರ್ಣ. ಹಾಗಿದ್ರೆ ಏನಾಗ್ಬೋದು? ಇಲ್ಲಿ ಕರ್ಣನ ಹೀರೋಯಿಸಮ್ ಮುಂದೆ ಯಾರ ಹೀರೋಯಿಸಮ್ ಕೂಡ ನಡೆಯೋದಿಲ್ಲ. ಫೈನಲಿ ಹೀರೋ ಕರ್ಣ ಹೀರೋಯಿನ್ ಮುಂದೆ ವಿಲನ್ ಆಗಿದ್ದ ಹೀರೋ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.